ಎಲ್ರಿಗೂ, ನಾಡಿನ ಎಲ್ಲ ಜನತೆಗೂ ಯುಗಾದಿ ಹಬ್ಬದ ಶುಭಾಶಯಗಳು. ನಮ್ಮನೇಲೂ ಪೂಜೆ ಎಲ್ಲ ಆಗಿದೆ. ಇವಾಗ ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ. ಯುಗಾದಿ ಹಬ್ಬದ ದಿವಸ ಗಣೇಶನ ದೇವಸ್ಥಾನಕ್ಕೆ ಬಂದು ಅರ್ಚನೆ ಮಾಡಿಸ್ಕೊಂಡು ಹೋಗ್ಬೇಕು. ಈ ಥರ ಕೆಂಪು ಹೂವು ಬರುತ್ತಲ್ಲ, ಅದನ್ನು ಕೊಟ್ಬಿಟ್ಟು, ಯಾಕಂದರೆ ಸಂವತ್ಸರದಲ್ಲಿ ಮೊದಲೇ ದಿನ ಅಲ್ವಾ ನಮ್ಮದು ಯುಗಾದಿ, ಅದಕ್ಕೋಸ್ಕರ ಈ ವರ್ಷ ಎಲ್ಲ ಚೆನ್ನಾಗಾಗಲಿ, ಏನೇ ವಿಘ್ನಗಳು ಇದ್ದು ಅದನ್ನ ಕಾಪಾಡಪ್ಪ ಅಂದ್ಬಿಟ್ಟು ಯುಗಾದಿ ಹಬ್ಬದ ದಿವಸ ಅವ್ರವ್ರ ಹೆಸರಲ್ಲಿ ಅರ್ಚನೆ ಮಾಡಿಸ್ಕೊಳ್ಳೋದ್ರಿಂದ ತುಂಬಾ ಒಳ್ಳೆಯದು. ನಾವು ಗಣೇಶನ ದೇವಸ್ಥಾನಕ್ಕೆ ಬಂದಿದ್ದೀವಿ, ನಮ್ಮ ಮನೆ ಹತ್ರನೇ ಇರೋದು, ಅಲ್ಲಿಗೆ ಬಂದಿದ್ದೀನಿ. ಮಾಡ ನನ್ನ ಮಗ, ನಮ್ಮ ಕಾವ್ಯ, ನನ್ನ ತಮ್ಮನೂ ಬಂದ. ಇವಾಗ ಈಗ ದೇವಸ್ಥಾನಕ್ಕೆ ಬಂದಿದ್ದೀವಿ.
ಇದೇ ನೋಡಿ ಗರ್ಭದ ಗುಡಿಲಿರೋ ದೇವರು. ಅಭಿಷೇಕ ಆಗಿತ್ತು, ಇನ್ನೂ ಅಲಂಕಾರಕ್ಕೆ ರೆಡಿ ಮಾಡ್ತಾಯಿದ್ರು. ಆಚೆ ಬರ್ತಾ ಇದ್ದಂಗೆ ಇಲ್ಲಿ ಆಂಜನೇಯ ಸ್ವಾಮಿನೂ ಇದೆ, ನವಗ್ರಹ ದೇವ್ರೂ ಇದೆ. ಇದು ಎಲ್ಲಿ ಬರುತ್ತಪ್ಪ ದೇವಸ್ಥಾನ ಅಂದರೆ ನೆಲಮಂಗಲದಲ್ಲಿ TV stop ಬರುತ್ತೆ. ಸ್ವಲ್ಪ ಮುಂದೆ ಬಂದರೆ MG road ಸಿಗುತ್ತೆ. ಡೆಡ್ ಎಂಡ್ ಬಂದರೆ ಥಾಮಸ್ ಸ್ಕೂಲ್ ಬ್ಯಾಕ್ ಸೈಡ್ ಇರೋದು ಗಣೇಶನ ದೇವಸ್ಥಾನ. ಯುಗಾದಿ ಹಬ್ಬ ಇವತ್ತು ಭಾನುವಾರ ಬಿದ್ದಿರೋದು, ಸೋಮವಾರವರೆಗೂ ಇನ್ನೂ ಟೈಮ್ ಇದೆ. ಯಾರ್ಯಾರು ಇನ್ನೂ ಹೋಗಿಲ್ವ ಗಣೇಶನ ದೇವಸ್ಥಾನಕ್ಕೆ ಹೋಗಿ ಕೆಂಪು ಹೂವು ಕೊಟ್ಟು ನಿಮ್ಮ ಹೆಸರಲ್ಲಿ ಅರ್ಚನೆ ಮಾಡಿಸ್ಕೊಳ್ಳಿ. ಯಾಕಂದರೆ ಇದು ನಮಗೆ ಮೊದಲೇ ಹಬ್ಬ ಇದು ವರ್ಷದಲ್ಲಿ. ಈ ವರ್ಷ ಎಲ್ಲ ನಮ್ಗೆ ಚೆನ್ನಾಗಿರ್ಬೇಕಲ್ವ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ನಾಳೆವರೆಗೂ ಟೈಮ್ ಇದೆ ಹೋಗಿ ಅಂತ. ನೋಡಿ ಇವಾಗ ನಾವು ಅರ್ಚನೆ ಮಾಡಿಸ್ತಾ ಇದ್ದೀವಿ, ಅಲಂಕಾರ ಎಲ್ಲ ಮುಗ್ದಿದೆ.
ಸುಜಾತನಾಮ್ನಿ ಕಾಂತಂ ಮಹಾನಾಮಿ ಗೋವಿಂದರಾಜ.
ಇವಾಗ ಇಲ್ಲಿ ಪೂಜೆ ಎಲ್ಲ ಆಯಿತು. ಇದು ನಮ್ಮನೆ ಹತ್ರ ಇರೋದೇ ಗಣೇಶನ ದೇವಸ್ಥಾನ. ನೀವು ನೋಡಿದ್ದೀರಾ ಸಂಕಷ್ಟ ಚತುರ್ಥಿಗೆ ಸತ್ಯನಾರಾಯಣ ಸ್ವಾಮಿ ಪೂಜೆಗೆಲ್ಲ ಹೋಗೋದು ವ್ಲಾಗಲ್ಲಿ ನೋಡಿದ್ದೀರಾ ಶಾರ್ಟ್ ವಿಡಿಯೋದಲ್ಲಿ. ಅಲ್ಲಿ ಸಂಜೆ ಪಂಚಾಂಗ ಓದ್ತಾರೆ. ಹೊಸ ಪಂಚಾಂಗ ಬಂದಿದೆಯಲ್ಲ, ಯಾವ್ಯಾವ ರಾಶಿಗೆ ಯಾವ್ಯಾವ ಫಲ ಇದೆ. ಆಮೇಲೆ ಚಂದ್ರ ನೋಡಿನೂ ಆಗಿನ ಕಾಲದವ್ರು ಹೇಳೋರು, ಬೆಳೆ ಯಾವ ಥರ, ಮಳೆ ಯಾವ ಥರ ಈ ವರ್ಷ ಇದೆ ಅಂತ. ಅದು ಸಂಜೆ ಅಲ್ಲಿ ಆ ಗಣೇಶನ ದೇವಸ್ಥಾನದಲ್ಲಿ ಹೇಳ್ತಾರೆಲ್ಲ. ಆ ವ್ಲಾಗ್ ಇದ್ರಲ್ಲಿ ಹಂಗೆ ಕಂಟಿನ್ಯೂ ಆಗುತ್ತೆ, ಆ ವಿಡಿಯೋನೂ ಕಂಟಿನ್ಯೂ ಮಾಡ್ತೀನಿ.
ನಮ್ಮ ಮಾವನೂ ಬಂದರು, ಅವರು ಪೂಜೆ ಮುಗಿಸ್ಕೊಂಡ್ರು. ಈಗ ಅಮ್ಮ ಮನೆಗೆ ಹೋಗ್ತಾ ಇದ್ದೀನಿ ನಾನು. ಇದುವರೆಗೂ ಯಾರ್ಯಾರು ಗಣೇಶನ ದೇವಸ್ಥಾನಕ್ಕೆ ಹೋಗಿಲ್ವೋ ನಾಳೆವರೆಗೂ ಟೈಮ್ ಇದೆ, ಹೋಗಿ ಅಂತ ಹೇಳ್ತಾ ಇದ್ದೀನಿ. ನಿಮ್ಮ ಮನೆ ಹತ್ರ ಎಲ್ಲಿರುತ್ತೋ ಅದೇ ಗಣೇಶನ ದೇವಸ್ಥಾನಕ್ಕೆ ಹೋಗ್ರಿ. ಸಂಜೆ ನಾನು ಮಾಮೂಲಿ ಯಾವಾಗೂ ಹೋಗ್ತೀನಲ್ಲ, ವಾಜರಳ್ಳಿ ರೋಡಲ್ಲಿ ಬೈರೇಶ್ವರ ಲೇಔಟಲ್ಲಿರೋದು ಗಣೇಶನ ದೇವಸ್ಥಾನ, ಅಲ್ಲಿಗೆ ಹೋಗ್ತೀನಿ. ಅಲ್ಲಿ ಪಂಚಾಂಗ ಓದ್ತಾರೆ, ಇಲ್ಲೇನು ಓದಲ್ಲ. ಇಲ್ಲಿ ಯಾವುದೇ ಸಂಕಷ್ಟ ಚತುರ್ಥಿ ಏನು ಮಾಡಲ್ಲ, ಅಲ್ಲಿ ಮಾಡೋದು. ಅದಕ್ಕೆ ನಾನು ಪ್ರತಿ ತಿಂಗಳು ಅಲ್ಲೇ ಹೋಗೋದು. ಆದ್ರಿಂದನೇ ಯಾರ್ಯಾರು ಹೋಗಿಲ್ವೋ ನಾಳೆವರೆಗೂ ಟೈಮ್ ಇದೆ, ದೇವಸ್ಥಾನಕ್ಕೆ ಹೋಗ್ರಿ ಅಂತ ಹೇಳ್ತೀನಿ. ಈಗ ನಾನು ನಮ್ಮಮ್ಮ ಮನೆಗೆ ಹೋಗ್ತಾ ಇದ್ದೀನಿ, ಅಡುಗೆ ಊಟ ಎಲ್ಲ ಅಲ್ಲೇ, ಅದಕ್ಕೋಸ್ಕರ. ನೋಡಿ ಅಮ್ಮ ಮನೆಗೆ ಬಂದೆ, ಅವ್ರ ಮನೇಲೂ ಪೂಜೆ ಎಲ್ಲ ಆಯಿತು. ನಮ್ಮಮ್ಮ ಬರೋಷ್ಟಕ್ಕಾಗಲೇ ಅಡುಗೆಗೆಲ್ಲ ರೆಡಿ ಮಾಡಿದರು. ಏನೇನು ಮಾಡಿದರು ಅಂದರೆ,
ನೋಡಿ ಇದು ನಮ್ಮಮ್ಮ ಆಗಲೇ ಒಬ್ಬಟ್ಟಿನ ಗೂಡನ್ನ ರುಬ್ಬಿ ಚಿತ್ರಾನ್ನ ಎಲ್ಲ ಕಲಸಿ ಒಬ್ಬಟ್ಟಿನ ಸಾರು ಆಗೈತೆ, ವಡೆಗೆ ರೆಡಿ ಮಾಡ್ಕೊತವ್ರೆ. ಕಾಳುಗೊಜ್ಜು ನೋಡಿ, ಕಾಳುಗೊಜ್ಜುನೂ ಆಗೈತೆ. ಬರೋಷ್ಟೊತ್ತಿಗೆಲ್ಲ ಮಾಡ್ಬಿಟ್ಟವ್ರು ನಮ್ಮಮ್ಮ, ಇಲ್ಲಾಂದ್ರೆ ಇದೆಲ್ಲ ರೆಕಾರ್ಡ್ ಮಾಡ್ಕೊಬೋದಾಯ್ತು ನಾನು ಯಾವ್ಯಾವ ಥರ ಹೆಂಗೆ ಮಾಡಿದ್ರು ಅಂತ. ಮಾವಿನಕಾಯಿ ಚಿತ್ರಾನ್ನ ನಮ್ಮ ಮನೆಗೆ ಇವತ್ತು.
ನಮ್ಮಮ್ಮ ಇಷ್ಟೆಲ್ಲ ರೆಡಿ ಮಾಡಿದ್ರು, ನನ್ನ ತಮ್ಮ ವಡೆ ಹಾಕ್ತವನೆ. ಈಗ ನಾನು ನಮ್ಮಮ್ಮ ಒಬ್ಬಟ್ಟು ಸುಡೋಣ ಅಂತ ಕುತ್ಕೊತಾ ಇದ್ದೀವಿ. ಯಾಕಂದರೆ ಅಡುಗೆ ಎಲ್ಲ ಅಮ್ಮ ಮಾಡಿದ್ರು, ನಾವು ಎಲ್ಲ ಬರೋಷ್ಟೊತ್ತಿಗಾಗ್ಲೇ.
ಎಣ್ಣೆ ಹಾಕೋಣ.
ಅವರೇ ಮೈನ್ ಚೆಫು.
ಹಾಂ, ಅಮ್ಮ ಸುಡ್ತಾವ್ರೆ, ನಾನು ಸುಡ್ತಾ ಇದ್ದೀನಿ.
ಅಡುಗೆ ಎಲ್ಲ ಆಯಿತು. ಊಟ ಮುಗಿಸ್ಕೊಂಡು ನಾನು ಸಂಜೆ ದೇವಸ್ಥಾನಕ್ಕೆ ಬಂದೆ, ಗಣೇಶನ ದೇವಸ್ಥಾನಕ್ಕೆ. ಇಲ್ಲೇ ಇದು ಓದೋದು, ಪಂಚಾಂಗ ಓದೋದು. ನೀವು ನೋಡಿದ್ದೀರ ಆಗಲೇ ಈ ಗಣೇಶನ ದೇವಸ್ಥಾನ ಶಾರ್ಟ್ ವಿಡಿಯೋ ಹಾಕಿದ್ದೀನಿ ನಾನು. ಸತ್ಯನಾರಾಯಣ ಸ್ವಾಮಿ ಪೂಜೆ, ಸಂಕಷ್ಟ ಚತುರ್ಥಿ ನಡೀತಲ್ಲ, ಅಲ್ಲಿಗೆ ಬಂದೆ ನೋಡಿ. ಅಲಂಕಾರ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ನಾನು ಬರೋಷ್ಟೊತ್ತಿಗೆ ಅಲಂಕಾರ ಎಲ್ಲ ಆಯಿತು. ನಾನು 5:30 ಅಷ್ಟೊತ್ತಿಗೆ ಬಂದೆ. 6 ಗಂಟೆಗೆ ಪೂಜೆ ಸ್ಟಾರ್ಟ್ ಆಗೋದು. ಇಲ್ಲಿ ಕ್ರಿಕೆಟ್ ಟೀಮ್ದು ಒಂದು ಪೂಜೆ ನಡೆಸ್ತಾಯಿದ್ರು ಹುಡುಗರು. 27ನೇ ತಾರೀಕು ಟೂರ್ನಿಮೆಂಟ್ ಇದೆಯಂತೆ. ಯಾರಿಗಾದ್ರು ಇಂಟ್ರೆಸ್ಟ್ ಇದ್ದು ನಿಮ್ಮದು ಯಾವ್ದಾದ್ರು ಬ್ಯಾಚ್ ಇದ್ದು ನೀವು ಆಡ್ತೀನಿ ಅಂತ ಅಂದರೆ 27ನೇ ತಾರೀಕಂತೆ ಮ್ಯಾಚ್ ಇರೋದು. ನಾನು ಆ ಪಾಂಪ್ಲೆಟ್ ಇದ್ರಲ್ಲಿ ಹಾಕಿದ್ದೀನಿ, ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಬ್ಯಾಟೆಲ್ಲ ಇಟ್ಟು ಪೂಜೆ ಮಾಡಿಸ್ಕೊತಾಯಿದ್ರು. ಸ್ವೀಟು ಹಂಚಿದ್ರು, ಆಮೇಲೆ ಎಲ್ಲ ಜರ್ಸಿ ಎಲ್ಲ ಹೊಡ್ಸಿದ್ರು ಹುಡುಗರ ಹೆಸ್ರುಗಳೆಲ್ಲ, ಅದೆಲ್ಲ ಸೆಲೆಬ್ರೇಷನ್ ಮಾಡ್ಕೊತಾಯಿದ್ರು. ಚೆನ್ನಾಗಿತ್ತು, ತುಂಬ ಜನ ಹುಡುಗರು ಸೇರಿದರು. ಯಾರ್ಯಾರಿಗೆ ಇದ್ರ ಬಗ್ಗೆ ಇಂಟ್ರೆಸ್ಟ್ ಇದ್ದು ನೀವು ಕ್ರಿಕೆಟ್ ಆಡೋರು ಏನಾದ್ರು ಇದು ನೋಡ್ತಾ ಇದ್ದರೆ ಕಾಂಟ್ಯಾಕ್ಟ್ ಮಾಡಿರಿ ಅಂತ ಹೇಳ್ತೀನಿ. 27ನೇ ತಾರೀಕಂತ ಇರೋದು ಇದು, ಇದೇ ತಿಂಗಳು ಏಪ್ರಿಲಲ್ಲಿ. ನೋಡಿ, ಅವ್ರ ಪಾಂಪ್ಲೆಟ್ ಬರ್ತಾಯಿದೆ, ಕಾಂಟ್ಯಾಕ್ಟ್ ನಂಬರ್ ಅದರಲ್ಲಿದೆ, ನೀವು ಇದು ಮಾಡ್ಕೊಬೋದು. ಇವಾಗ ಪೂಜೆ ಸ್ಟಾರ್ಟ್ ಆಗಿದೆ.
ಇದೀಗ ಪಂಚಾಂಗ ಶ್ರವಣ ಕಾರ್ಯಕ್ರಮವನ್ನ ಪ್ರಾರಂಭ ಮಾಡ್ತಾ ಇದ್ದೇವೆ. ಅಂದ್ರೆ ಈ ವರ್ಷದ ಭವಿಷ್ಯ ಹೇಗಿರುತ್ತೆ, ದ್ವಾದಶ ರಾಶಿಯವರ ಒಂದು ಫಲಾಫಲ, ಹಾಗೆ 27 ನಕ್ಷತ್ರಗಳ ವಿಚಾರ, ಈ ವರ್ಷದ ಗ್ರಹಣದ ಹಾಗೆ ಹಬ್ಬಗಳ ಬಗ್ಗೆ ಮಾಹಿತಿಯನ್ನ ಕೊಡುವಂತಹ, ಹಾಗೆ ಈ ವರ್ಷದ ಮಳೆ ಬೆಳೆ ಹೇಗಿರುತ್ತೆ, ಆರೋಗ್ಯ ಹೇಗಿರುತ್ತೆ, ಹಣಕಾಸಿನ ವಿಚಾರ ಹೇಗಿರುತ್ತೆ ಅನ್ನೋ ವಿಚಾರವನ್ನ ತಿಳಿಸುವಂತಹ ಒಂದು ಕಾರ್ಯಕ್ರಮ ಹೊಸ ಪಂಚಾಂಗದ ಪೂಜೆ, ಪಂಚಾಂಗ ಶ್ರವಣ ಕಾರ್ಯಕ್ರಮವನ್ನ ಇದೀಗ ಪ್ರಾರಂಭ ಮಾಡ್ತಾ ಇದ್ದೇವೆ. ಎಲ್ಲ ಭಕ್ತಾದಿಗಳು ಕೂಡ, ಆಸಕ್ತಿಯುಳ್ಳ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ದೇವಾಲಯಕ್ಕೆ ಆಗಮಿಸಿ ಈ ಪಂಚಾಂಗ ಶ್ರವಣ ಸೇವೆಯಲ್ಲಿ ಪಾಲ್ಗೊಳ್ಳಲು ತಮ್ಮಲ್ಲಿ ಸವಿನಯ ಪ್ರಾರ್ಥನೆ. ಮೊದಲನೇದಾಗಿ ಆ ಗಂಗಾದೇವಿಯಲ್ಲಿ ಒಂದು ಆರಾಧನೆಯನ್ನ ಮಾಡುವಂಥದ್ದು.
ಇವಾಗ ಗಂಗೆ ಪೂಜೆ ಮಾಡ್ತಾಯಿದ್ದಾರೆ. ಫಸ್ಟ್ ಪೂಜೆ ಗಂಗೆ ಪೂಜೆ ಮಾಡಿದ್ರು. ಇದಾದಮೇಲೆ ಸರಸ್ವತಿ ಪೂಜೆ ಮಾಡಿ, ಆಮೇಲೆ ನವಗ್ರಹ ಪೂಜೆ ಮಾಡಿ, ಆಮೇಲೆ ಯಾರ್ಯಾರು ಬಂದಿದ್ದಾರೋ ಅವ್ರ ಹೆಸರಲ್ಲೆಲ್ಲ ಅರ್ಚನೆನೂ ಮಾಡಿಕೊಟ್ರು. ಇದೆಲ್ಲ ಮುಗಿಸ್ಕೊಂಡು ಆಮೇಲೆ ಹೊಸ ಪಂಚಾಂಗ ತೊಗೊಂಡು ಫಸ್ಟು ಮಳೆ ಯಾವ ಥರ ಇದೆ, ಬೆಳೆ ಯಾವ ಥರ ಇದೆ, ಆಮೇಲೆ ಯಾವ್ಯಾವ ತಿಂಗಳಲ್ಲಿ ಯಾವ್ಯಾವ ಹಬ್ಬ ಬರುತ್ತೆ, ಆಮೇಲೆ ಗ್ರಹಣ ಯಾವಾಗಿದೆ, ಪ್ರತಿಯೊಂದು ಮಾಹಿತಿನೂ ಹೇಳಿದ್ದಾರೆ. ಆಮೇಲೆ ನಮ್ಮ ರಾಶಿ ಯಾವ್ಯಾವ ರಾಶಿಗೆ ಆದಾಯ ಎಷ್ಟು, ವೆಚ್ಚ ಎಷ್ಟು, ಆರೋಗ್ಯ ಅನಾರೋಗ್ಯ ಪ್ರತಿಯೊಂದು ಮಾಹಿತಿ ಕೊಟ್ಟಿದ್ದಾರೆ. ಯಾಕಪ್ಪ ನಾನು ಅವ್ರು ಹೇಳಿರೋದು ಇಲ್ಲಿ ವಿಡಿಯೋ ಪೂರ್ತಿ ಅವ್ರ ವಾಯ್ಸ್ ಕೊಟ್ಟಿಲ್ಲ ಅಂತಂದರೆ, ಪಕ್ಕದಲ್ಲಿ ಇನ್ನೊಂದು ದೇವಸ್ಥಾನ ಇದೆ, ಅವ್ರು ಏನು ಮಾಡಿದ್ದಾರೆ ಅಂದರೆ ಪೂಜೆ ನಡೆಯೋ ಟೈಮ್ಗೆ ಅಲ್ಲಿ ಹಾಡು ಹಾಕ್ಬಿಟ್ಟಿದ್ದಾರೆ. ಇವರು ಹೇಳ್ತಾ ಇರೋದು ಅದು ಹೇಳ್ತಾ ಇರೋದು ಇಲ್ಲಿ ಸೌಂಡ್ ನೀಟಾಗಿ ಅವ್ರು ಬಂದೇ ಇಲ್ಲ. ನನಗೆ ಎರಡು ವಾಯ್ಸ್ ಅದು ಬರ್ತಾಯಿದೆ ಇದು ಬರ್ತಾಯಿದೆ. ಅದಕ್ಕೋಸ್ಕರನೇ ನಾನೇ ಹೇಳ್ತಾ ಇದ್ದೀನಿ ಯಾವ್ಯಾವ ಪೂಜೆ ಮಾಡಿದ್ರು ಏನೇನು ಇವತ್ತು ನಡೀತು ಅಂತ. ಆದ್ದರಿಂದ ಪ್ರತಿ ವರ್ಷವೂ ಇಲ್ಲಿ ನಡೆಯುತ್ತೆ ಇದು ಪಂಚಾಂಗ ಓದೋದು, ಹೊಸ ಪಂಚಾಂಗ ಬರುತ್ತಲ್ಲ ಅದು ಯುಗಾದಿ ಹಬ್ಬದ ದಿವಸ. ಈ ವರ್ಷವೂ ತುಂಬಾ ಚೆನ್ನಾಗಿ ನಡೀತು. ನಾನು ಇದಕ್ಕೆ ಅಂತಲೇ ನಾಳೆ ಅವ್ರನ್ನ ಮಾತಾಡ್ಕೊಂಬಂದೆ, ಹೇಮಂತ್ ಸರ್ ಅವ್ರನ್ನ, ಸರ್ ಈ ಥರ ವಾಯ್ಸ್ ಈ ಥರ ಬಂದಿದೆ ಏನು ಮಾಡೋದು ಅಂತ, ನಾಳೆ ಬನ್ನಿ ಅಂತ ಅಂದಿದ್ದಾರೆ. ಇದುವರೆಗೂ ಯಾರು ಇನ್ನೂ ಗಣೇಶನ ದೇವಸ್ಥಾನಕ್ಕೆ ಹೋಗಿಲ್ವೋ ದಯವಿಟ್ಟು ನಾಳೆವರೆಗೂ ಟೈಮ್ ಇದೆ ಹೋಗಿ ಅಂತ ಹೇಳ್ತಾ ಇದ್ದೀನಿ. ನಾಳೆ ನಾನು ವ್ಲಾಗ್ ಹಂಗೆ ಕಂಟಿನ್ಯೂ ಮಾಡ್ತೀನಿ, ಯಾವ್ಯಾವ ರಾಶಿಯವ್ರಿಗೆ ಯಾವ್ಯಾವ ಥರ ಇದೆ ಅಂತ ಎಲ್ಲನೂ ತಿಳಿಸ್ಕೊಡ್ತೀನಿ. ನಾನು ಇನ್ನೊಂದು ವಿಡಿಯೋ ಮಾಡಿ ಅಂತ ಕೇಳ್ಕೊತೀನಿ. ಇವಾಗ ಪೂಜೆ ಎಲ್ಲ ಆಯಿತು. ಇವಾಗ ಇಲ್ಲಿ ಕ್ಷಮೆ ಇರಲಿ ಅಂತಲೂ ಕೇಳ್ಕೊತಾ ಇದ್ದೀನಿ. ಎಲ್ಲರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು. ಯಾರ್ಯಾರು ಈ ವಿಡಿಯೋ ನೋಡ್ತಾ ಇದ್ದೀರಾ ಆದಷ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನಂಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ನೋಡಿ ಪಂಚಾಂಗ ಎಲ್ಲ ಓದಿದಾಯಿತು, ಇಲ್ಲಿ ಪೂಜೆ ಮಾಡ್ತಾ ಇದ್ದಾರೆ. ಇವಾಗ ಗಣೇಶಂಗೂ ಮಹಾಮಂಗಳಾರತಿ ನಡೀತಾ ಇದೆ. ಜನನೂ ಅಷ್ಟೇ ತುಂಬ ಜನನೂ ಸೇರಿದರು. ಈ ವಿಡಿಯೋ ನಾಳೆ ಹಂಗೆ ಕಂಟಿನ್ಯೂ ಆಗುತ್ತೆ. ನಾನು ಎಲ್ಲ ಮಾಹಿತಿನೂ ನಾಳೆ ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ತೀನಿ. ಇವತ್ತಿನ ಬ್ಲಾಗ್ ಇದಾಯಿತು. ಆದಷ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಅಂತ ಕೇಳ್ಕೊತೀನಿ. ಬಾಯ್ ಎಲ್ಲರಿಗೂ, ನಮಸ್ಕಾರ.